Hi guys, welcome back to my YouTube channel, that is Sharan's Classes. So T E T notification ಆಗಿದೆ, T E T exam ಕೂಡ ಫಿಕ್ಸ್ ಆಗಿದೆ. ಡಿಸೆಂಬರ್ ಏಳಕ್ಕೆ ಎಕ್ಸಾಮ್ ಇರ್ತಕ್ಕಂಥದ್ದು. ಸೊ ಈ ಒಂದು ನೋಟಿಫಿಕೇಶನ್ ಅಲ್ಲಿ ನಿಮ್ಮ ಒಂದು ಸಿಲೆಬಸ್ ಅಲ್ಲಿ ಏನಿದೆ ಅಂತಂದ್ರೆ psychology ಪಾರ್ಟ್ ಇದೆ. ಪೇಪರ್ ಒನ್ಗೂ ಇದೆ, ಪೇಪರ್ ಟೂಗೂ ಇದೆ. ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಾಗೋಜಿ, ಮಗುವಿನ ವಿಕಾಸ ಮತ್ತು ಬೋಧನಾ ಶಾಸ್ತ್ರ, ಅದನ್ನೇ ನಾವು ಶೈಕ್ಷಣಿಕ ಮನೋವಿಜ್ಞಾನ psychology ಅಂತ ಕರಿತೀವಿ. ಪೇಪರ್ ಒನ್ಗೂ ಮೂವತ್ತು ಅಂಕಗಳಿಗೆ ಬರುತ್ತೆ, ಪೇಪರ್ ಎರಡಕ್ಕೂ ಮೂವತ್ತು ಅಂಕಗಳಿಗೆ ಬರುತ್ತೆ. ನೀವು ಬಿ ಎಡ್ ಆದ್ರೂ ಓದಿದ್ರಿ, ಡಿ ಎಡ್ ಆದ್ರೂ ಓದಿದ್ರಿ. ಸೊ ಇದು ಎಬ್ರಿಗೂ ಕಡ್ಡಾಯ ಪತ್ರಿಕೆ ಆಗಿರುತ್ತೆ, ಕಂಪಲ್ಸರಿ ಪೇಪರ್ ಆಗಿರುತ್ತೆ, ರೈಟ್? ಸಿಲೆಬಸ್ ಕೂಡ ಸೇಮ್ ಇರೋದ್ರಿಂದ ಹಾಗಾಗಿ ಅದ್ರ ಮೇಲೆ ಸಿಲೆಬಸ್ ವೈಸ್ ಕ್ವಶನ್ ಗಳನ್ನು ಸಾಲ್ವ್ ಮಾಡ್ತಿದ್ವಿ, ಇಂಪಾರ್ಟೆಂಟ್ ಕ್ವಶನ್ಗಳು. ಸೊ ಸೀರೀಸ್ ಅಲ್ಲಿ ವಿಡಿಯೋಸ್ ಬರ್ತಾ ಹೋಗುತ್ತೆ. ಇದು ಭಾಗ ಒಂದು, ಒಟ್ಟು ಐವತ್ತು ಕ್ವಶನ್ಗಳು ಈ ಒಂದು ಭಾಗ ಒಂದಲ್ಲಿ ಇರುತ್ತೆ. ಇದೇ ರೀತಿ ಭಾಗ ಎರಡು, ಭಾಗ ಮೂರು, ಭಾಗ ನಾಲ್ಕು, ಇದೇ ರೀತಿ ವಿಡಿಯೋಗಳನ್ನ ಬಿಡ್ತಾ ಹೋಗ್ತೀನಿ, ರೈಟ್? ಸೊ ಇವತ್ತು ಸ್ಟಾರ್ಟ್ ಮಾಡೋಣ, ನಿಮ್ಮ ಸಿಲೆಬಸ್ ಇಂದಾನೆ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಸೊ ಬರ್ರಿ, ರೈಟ್? ನೋಡಿ, ಫಸ್ಟ್ ಕ್ವಶನ್ ಏನಿದೆ, ಭಾಗ ಎ ಇಂದ ನಾನು ತಗೊಂಡಿದ್ದೀನಿ ಕ್ವಶನ್ಸ್ ಗಳನ್ನ. ನಿಮ್ಮ ಫಸ್ಟ್ ಕ್ವಶನ್ ಏನಿದೆ ಅಂತಂದ್ರೆ, ಮನೋವಿಜ್ಞಾನದ ಸೈಕ್ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? ಸೊ ಈ ಪದವು, ಸೊ ಆನ್ಸರ್ ಇದೆ ನಿಮ್ಮ ಗ್ರೀಕ್ ಭಾಷೆ, ಆಪ್ಷನ್ ಬಿ, ನಿಮ್ಮ ಗ್ರೀಕ್ ಭಾಷೆಯಿಂದ ಈ ಒಂದು ಪದ ಬಂದಿರತಕ್ಕಂಥದ್ದು, ರೈಟ್ ರೀ? ಸೊ ಸೆಕೆಂಡ್ ಕ್ವಶನ್ ನೋಡ್ರಿ. ಸೆಕೆಂಡ್ ಕ್ವಶನ್, ಮನೋವಿಜ್ಞಾನದ ಸೈಕ್ ಈ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಸೊ ಪದದ ಅರ್ಥ ಏನಾಗುತ್ತೆ ಅಂದ್ರೆ ಆತ್ಮ ಅಂತ ಆಗುತ್ತೆ. ಆಪ್ಷನ್ ಬಿ ಆತ್ಮ. ನಿಮ್ಮ ಆಪ್ಷನ್ ಅಲ್ಲಿ ಮನುಷ್ಯ, ದೇಹ, ತಲೆ ಅಂತೆಲ್ಲ ಕೊಟ್ಟಿದ್ದಾರೆ. ಬಟ್ ಮನೋವಿಜ್ಞಾನದ ಪ್ರಕಾರ ಸೈಕ್ ಅಂದ್ರೆ psychology, ಸೈಕ್ ಅನ್ನೋ ಪದದ ಅರ್ಥ ಆತ್ಮ ಅಂತ ಆಗುತ್ತೆ, ರೈಟ್? ಸೊ ನೆಕ್ಸ್ಟ್ ನೋಡ್ರಿ, ಥರ್ಡ್ ಕ್ವಶನ್ ಏನಿದೆ ಅಂತಂದ್ರೆ, ಮನೋವಿಜ್ಞಾನವು ಆತ್ಮದ ವಿಜ್ಞಾನದ ವಿಜ್ಞಾನವಲ್ಲ ಎಂದು ವಿರೋಧಿಸಿದವರು ಯಾರು ಅಂತ ಕ್ವಶನ್ ಕೇಳಿದ್ದಾರೆ. ಸೊ ನಿಮ್ಮ ಆಪ್ಷನ್ ಆಗುತ್ತೆ option A Kant, option A Kant ಅಂತ ಆಗುತ್ತೆ, ರೈಟಾ? ಸೊ ಹೇಳಿಕೆ ರೂಪದಲ್ಲಿ ಕ್ವಶನ್ ಬರುತ್ತೆ, ಯಾರು ಯಾವ ಸ್ಟೇಟ್ಮೆಂಟ್ ಕೊಟ್ರು ಅಂತ ನಿಮ್ಮ ಸಿಲೆಬಸ್ ನೋಡ್ತಾ ಹೋಗ್ರಿ. ನೆಕ್ಸ್ಟ್ ನೋಡ್ರಿ, ಫೋರ್ತ್ ಕ್ವಶನ್, ಇದು ವ್ಯಕ್ತಿಯಲ್ಲಿನ ಭಾವನಾತ್ಮಕ ಚಟುವಟಿಕೆ ಅಲ್ಲ, ಭಾವನಾತ್ಮಕ ಚಟುವಟಿಕೆ ಅಲ್ಲ. ಕೋಪ, ಹರ್ಷ, ದುಃಖ ಇವೆಲ್ಲ ಭಾವನಾತ್ಮಕ ಚಟುವಟಿಕೆಗಳು ಆಗತ್ತೆ, ಆದ್ರೆ ನೃತ್ಯ ಅನ್ನೋದು ಭಾವನಾತ್ಮಕ ಚಟುವಟಿಕೆ ಆಗೋದಿಲ್ಲ. ಹಾಗಾಗಿ option D is the answer, right? So next question ನೋಡ್ರಿ, ಮನೋವಿಜ್ಞಾನದ ಜ್ಞಾನವನ್ನ ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸುವ ಶಾಖೆ, ಅದನ್ನ ಏನಂತ ಕರಿತೀವಿ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ನೋಡ್ರಿ, ಶೈಕ್ಷಣಿಕ ಮನೋವಿಜ್ಞಾನ. ಸೊ ಆನ್ಸರ್ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಕರಿತೀವಿ, ರೈಟ್? ಸೊ ನೆಕ್ಸ್ಟ್ ಬರ್ರಿ ಆಪ್ಷನ್, ಸೊ ಐದನೇ ಕ್ವಶನ್ ರಿಪೀಟ್ ಇದೆ, ಆಪ್ಷನ್ ಸಾರಿ ಆರನೇ ಕ್ವಶನ್ ನೋಡ್ರಿ, ಮನೋವಿಜ್ಞಾನದ ಅರ್ಥ ಹರಿದು ಬಂದ ದಾರಿಯ ಸರಿಯಾದ ಕ್ರಮ. ಸೊ ಅದರ ಒಂದು ಅರ್ಥ ಯಾವ ರೀತಿ ಬಂದಿದೆ ಸ್ಟೆಪ್ ಬೈ ಸ್ಟೆಪ್, ಅದರ ಒಂದು ಕ್ರಮ ಕೇಳಿದ್ದಾರೆ. ಸೊ ಫಸ್ಟ್ ನಿಮ್ದು ಆತ್ಮ ಬರುತ್ತೆ, ನಂತರ ಮನಸ್ಸು ಬರುತ್ತೆ, ಪ್ರಜ್ಞೆ ಬರುತ್ತೆ, ನಂತರ ವರ್ತನೆ ಬರುತ್ತೆ. ಸೊ ಆಪ್ಷನ್ ನೋಡ್ರಿ, ಆತ್ಮ, ಆಪ್ಷನ್ ಬಿ ಬರುತ್ತೆ ನೋಡ್ರಿ, ಆತ್ಮ, ಮನಸ್ಸು, ಪ್ರಜ್ಞೆ, ವರ್ತನೆ, ಈ ರೀತಿ ಅದರ ಒಂದು ಆ, ಅರ್ಥ ಹರಿದು ಬಂದಿದೆ. ಹಾಗಾಗಿ option B is the answer.
ಸೊ ನೆಕ್ಸ್ಟ್ ನೋಡ್ರಿ, ಏಳನೇ ಕ್ವಶನ್ ಏನ್ ಹೇಳ್ತಿದ್ದಾರೆ? ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ವೈಜ್ಞಾನಿಕ ಅಭ್ಯಾಸವೇ ಮನೋವಿಜ್ಞಾನ. ಈ ಸ್ಟೇಟ್ಮೆಂಟ್ ಕೊಟ್ಟೋರು ಯಾರು ಅಂತ ಕೇಳ್ತಿದ್ದಾರೆ. ಈ ಸ್ಟೇಟ್ಮೆಂಟ್ ಕೊಟ್ಟೋರು ಯಾರು ಅಂತ ಕೇಳ್ತಿದ್ದಾರೆ. ನಿಮ್ಮ answer Woodworth, option C Woodworth ಅಂತ ನೋಡ್ತೀವಿ, ರೈಟ್? ಸೊ ನೆಕ್ಸ್ಟ್ ನೋಡ್ರಿ, ಎಂಟನೇ ಕ್ವಶನ್ ನೋಡ್ರಿ, ನಡತೆ ಮತ್ತು ವರ್ತನೆಗಳ ಸ್ಪಷ್ಟವಾದ ವಿಜ್ಞಾನವೇ ಮನೋವಿಜ್ಞಾನ. ಸೊ ಮನೋವಿಜ್ಞಾನ ಡೆಫಿನೇಷನ್ ಕೊಟ್ಟಿದ್ದಾರೆ ತುಂಬಾ ಜನ ಆ ಒಂದು ವಿಜ್ಞಾನಿಗಳು. ಸೊ ಅದರ ಕ್ವಶನ್ಗಳು ಕೊಡ್ತಿದ್ದೀನಿ, ರೈಟ್? ಸೊ ಆನ್ಸರ್ ಏನಾಗುತ್ತೆ ಅಂದ್ರೆ ಮ್ಯಾಕ್ ಡ್ಯೂಗಲ್, ಆಪ್ಷನ್ ಬಿ ಆಗುತ್ತೆ. McDougall is the answer. So eighth question ಇದು. ನೆಕ್ಸ್ಟ್ ಬರ್ರಿ ಒಂಬತ್ತನೇ ಕ್ವಶನ್. ಒಂಬತ್ತನೇ ಕ್ವಶನ್ ಏನ್ ಹೇಳುತ್ತೆ ನೋಡ್ರಿ, ವ್ಯಕ್ತಿ ಸಮಾಜದಲ್ಲಿ ವರ್ತಿಸುವ ರೀತಿ, ನೀತಿ ಹಾಗೂ ಜನರ ನಡುವಿನ ಸಂಬಂಧಗಳನ್ನ ಅಭ್ಯಾಸ ಮಾಡುವ ಶಾಖೆ. ಸೊ ಅಭ್ಯಾಸ ಮಾಡ್ತಕ್ಕಂಥ ಶಾಖೆಗೆ ಏನಂತ ಕರೀತಾರೆ? ಸೊ ನೋಡ್ತಾ ಬರ್ರಿ, ನಿಮ್ಮ ಆಪ್ಷನ್ ಸಿ ನೋಡ್ರಿ, ಸಾಮಾಜಿಕ ಮನೋವಿಜ್ಞಾನ ಅಂತ ಕರಿತೀವಿ. ಸಮಾಜದ ಕುರಿತಾಗಿ ಒಂದು ಸಂಬಂಧವನ್ನ ಏನಂತ ಕರಿತೀವಿ? ಸಾಮಾಜಿಕ ಮನೋವಿಜ್ಞಾನ ಅಂತ ಕರಿತೀವಿ. So option C is the answer. Next ನೋಡ್ರಿ, ಹತ್ತನೇ ಕ್ವಶನ್, ಹುಟ್ಟಿನಿಂದ ಸಾಯುವವರಿಗೆ ವ್ಯಕ್ತಿಯ ಕಲಿಕೆಯ ಅನುಭವಗಳನ್ನ ತಿಳಿಸುವ ಶಾಸ್ತ್ರವೇ ಮನೋಜ್ಞಾನ ಅಂತ. ಇದನ್ನ ಯಾರು ಹೇಳಿದ್ದಾರೆ ಅಂತಂದ್ರೆ ಆಪ್ಷನ್ ಸಿ ಬರ್ತದೆ, ಕ್ರೋ ಮತ್ತು ಕ್ರೋ ಅಂತ. Option C is the answer, right? So next ಬರ್ರಿ, ಹನ್ನೊಂದನೇ ಕ್ವಶನ್ ನೋಡ್ರಿ. ಹನ್ನೊಂದನೇ ಕ್ವಶನ್ ನೋಡ್ರಿ, ಈ ತರ ಕ್ವಶನ್ ಸ್ವಲ್ಪ ಜಾಸ್ತಿ ಬರುತ್ತೆ ನಿಮ್ಗೆ. ತರಗತಿ ಕೋಣೆಯಲ್ಲಿ ಹಿಂದಿನ ಬೆಂಚಿನ ವಿದ್ಯಾರ್ಥಿಗಳು ಯಾವಾಗಲೂ ಅನವಶ್ಯಕ ಮಾತುಗಾರಿಕೆಯಲ್ಲಿ ತೊಡಗಿದ್ದಾರೆ. ಹಾಗಾದರೆ ಶಿಕ್ಷಕರು ಕೈಗೊಳ್ಳಬೇಕಾದ ನಿರ್ಣಯ. ಈ ರೀತಿ ಏನು ಅಂತಂದ್ರೆ ಒಂದ್ ರೀತಿ ಆ ಹುಡುಗರ ಒಂದು ಆ ಮನೋಭಾವನ ಅರ್ಥ ಮಾಡ್ತಕ್ಕಂಥ ಕ್ವಶನ್ ಬರುತ್ತೆ. ಒಂದ್ ರೀತಿ psychology ಪಾರ್ಟ್ ಅಥವಾ ಎಥಿಕ್ಸ್ ಪಾರ್ಟ್ ಅಂತ ಕರಿತೀವಿ, ರೈಟಾ? ಸೊ ಈ ತರ ಕ್ವಶನ್ಸ್ ಓದ್ಲೇಬೇಕು ಅಂತಲ್ಲ, ಒಂದ್ ಜನರಲ್ ಅವೇರ್ನೆಸ್ ಇಂದನೂ ಕೂಡ ಕರೆಕ್ಟ್ ಆಗಿ ಹಾಕ್ಬೋದು. ನೋಡಿ, ಕ್ವಶನ್ ಏನ್ ಹೇಳ್ತಿದ್ದಾರೆ? ಸೊ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಕೂತ್ಕೊಂಡು ಮಾತಾಡ್ತಿದ್ದಾರೆ. ಹಾಗಾದ್ರೆ ಶಿಕ್ಷಕರಾಗಿ ನೀವ್ ಏನ್ ನಿರ್ಣಯ ತಗೋಬೇಕು? ಆಪ್ಷನ್ಗಳು ನೋಡ್ರಿ. ಇದು ಈ ತರದ ಕ್ವಶನ್ ಗಳಿಗೆ ಇದೇ ಆನ್ಸರ್ ಅಂತ ಇರೋದಿಲ್ಲ. ಓಕೆ, ಯಾವ್ದು ಬೆಟರ್ ಆನ್ಸರ್ ನೋಡ್ಬೇಕು. ನಾಲ್ಕು ಆಪ್ಷನ್ ಸರಿ ಅನ್ಸಕ್ಕಂತ ಚಾನ್ಸಸ್ ಇರುತ್ತೆ. ಅದರಲ್ಲಿ ಬೆಟರ್, ಪಾಸಿಟಿವ್, ಧನಾತ್ಮಕವಾದ ಒಂದು ಎಫೆಕ್ಟ್ ಯಾವ್ದು ಕೊಡ್ತಿದೆ, ಪಾಸಿಟಿವ್ ವೈಬ್ ಯಾವ್ದು ಕೊಡ್ತಿದೆ, ಆ ಆಪ್ಷನ್ ಅನ್ನ ಹಾಕ್ಬೇಕು, ರೈಟಾ? ನೋಡ್ತಾ ಬರ್ರಿ, ಹೇಳ್ತಾ ಹೋಗ್ತೀನಿ. ಅವರನ್ನ ತರಗತಿಯಿಂದ ಹೊರ ಹಾಕುವುದು, ಹೊರಗಡೆ ಹಾಕ್ಬೇಕು ಅಂತ. ಆಪ್ಷನ್ ಬಿ ನೋಡ್ರಿ, ಶಿಕ್ಷಕರು ಹಿಂಭಾಗದಲ್ಲಿ ನಿಂತು ಪಾಠ ಮಾಡುವುದು, ಮುಂದೆ ನಿಂತು ಹಿಂದೋಗಿ ಪಾಠ ಮಾಡ್ಬೇಕು ಅಂತೆ. ಸೊ ಇದಂತೂ ಲಿಟ್ರಲಿ not possible ಅಂತ ಹೇಳ್ಬೋದು, ರೈಟ್? ಮುಂದಿನ ಬೆಂಚಿಗೆ ಅವರನ್ನ ಸ್ಥಳಾಂತರಿಸಬಹುದು, ಸ್ವಲ್ಪ ಪಾಸಿಟಿವ್ ವೈಬ್ ಇದೆ. ಬಟ್ ನಾಲ್ಕು ಆಪ್ಷನ್ ನೋಡ್ಬೇಕು, ಡಿಸೈಡ್ ಮಾಡಬಾರ್ದು, ನಾಲ್ಕು ಆಪ್ಷನ್ ಕಂಪ್ಲೀಟ್ ಆಗಿ ನೋಡ್ಬೇಕು. ದೈಹಿಕ ಶಿಕ್ಷೆ ನೀಡುವುದು, ರೈಟ್? ಈ ನಾಲ್ಕರಲ್ಲಿ ನಿಮ್ಗೆ ಪಾಸಿಟಿವ್ ಯಾವ್ದು ಅನ್ಸ್ತದೆ, ಧನಾತ್ಮಕವಾದ ಇದರಿಂದ ಮಕ್ಕಳು ಸುಧಾರಣೆ ಆಗ್ಬೋದು ಅಂತ ಯಾವ್ದಕ್ಕೆ ಅನ್ಸುತ್ತೆ ಅಂದ್ರೆ ಆಪ್ಷನ್ ಸಿ ಸರ್, ಮುಂದಿನ ಬೆಂಚಿಗೆ ಅವರನ್ನ ಸ್ಥಳಾಂತರ ಮಾಡೋದು. ಇದು ಒಂದ್ ರೀತಿ ಧನಾತ್ಮಕ ಎಫೆಕ್ಟ್. ನೋಡಿ, ಈ ಒಂದು ಕ್ವಶನ್ಗೆ, ಈ ಒಂದು ಆಪ್ಷನ್ ಗಳಿಗೆ ಆಪ್ಷನ್ ಸಿ ಆನ್ಸರ್ ಅನ್ಸುತ್ತೆ, ರೈಟಾ? ಈ ಡಿ ಆಪ್ಷನ್ ದೈಹಿಕ ಶಿಕ್ಷೆ ನೀಡುವುದು ಬದಲು ಡಿ ಆಪ್ಷನ್ ಮತ್ತೆ ಬೇರೆ ಕೊಟ್ಟಾಗ ಆನ್ಸರ್ ಚೇಂಜ್ ಆಗುತ್ತೆ. ಹಾಗೆ ಫಾರ್ ಎಕ್ಸಾಂಪಲ್ ನೋಡ್ರಿ, ಈ ಒಂದು ಆಪ್ಷನ್ ಡಿ ಅಲ್ಲಿ ಏನಾದ್ರು ಆಪ್ಷನ್ ಡಿ ಅಲ್ಲಿ ಏನಾದ್ರು ಈ ರೀತಿ ಮಕ್ಕಳಿಗೆ ಬುದ್ಧಿವಾದ ಹೇಳಿ, ತಿಳಿ ಮಾತು ಹೇಳಿ ಅವರನ್ನ ಸರಿ ದಾರಿಗೆ ತರುವಲು ಪ್ರಯತ್ನಿಸುವುದು, ಈ ತರ ಇನ್ನೂ ಪಾಸಿಟಿವ್ ಒಯ್ಬೋದು, ಇನ್ನೂ ಪಾಸಿಟಿವ್. ಸೊ ಆಪ್ಷನ್ ಡಿ ಆಗ್ಬೋದು. ಸೊ ಹಾಗಾಗಿ ಇದಕ್ಕೆ ಇದೇ ಆನ್ಸರ್ ಅಂತಿರಲ್ಲ, ಈ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಯಾವ್ದು ಪಾಸಿಟಿವ್ ಇದೆ ಅದು ಆನ್ಸರ್ ಆಗುತ್ತೆ, ರೈಟ್? ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಓಕೆ, ಟ್ವೆಲ್ತ್ ಕ್ವಶನ್ ನೋಡ್ರಿ. ಪ್ರತಿಯೊಬ್ಬ ಶಿಕ್ಷಕನ ಕರ್ತವ್ಯ ಏನು? ಆಪ್ಷನ್ ಎ ವಿದ್ಯಾರ್ಥಿಗಳ ಬೌದ್ಧಿಕ ಮತ್ತು ಮಾನಸಿಕ ಮಟ್ಟ ಅರಿಯುವುದು, ಭಾಷೆಯ ಮೇಲೆ ಪ್ರಭುತ್ವ ಸಾಧಿಸುವುದು, ಬೋಷನಾ ಬೋಧನಾ ವಿಷಯದ ಮೇಲೆ ಪ್ರಭುತ್ವವಿರುವುದು. ಸೊ ಡಿ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಹೌದಾ? ಆಪ್ಷನ್ ಏನ್ ಅನ್ಸುತ್ತೆ ನಿಮ್ಗೆ? ಆಪ್ಷನ್ ಡಿ ನ ಮೇಲಿನ ಎಲ್ಲವೂ ಆಗುತ್ತೆ, ಎಲ್ಲದರಲ್ಲೂ ಶಿಕ್ಷಕನ ಕರ್ತವ್ಯ ಅಡಗಿದೆ ಅಂತ ನೋಡ್ಬೋದು, ರೈಟ್? ಸೊ ಹದಿಮೂರನೇ ಕ್ವಶನ್ ಜಾಸ್ತಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗಲ್ಲ, because questions ತುಂಬಾ ಇದಾವೆ. So part one fifty question videos lengthy ಆಗುತ್ತೆ, ಹಾಗಾಗಿ ಸ್ವಲ್ಪ ಫಾಸ್ಟ್ ಹೋಗ್ತಿದ್ದೀನಿ. ಸೊ ಕ್ವಶನ್ಸ್ ನೋಡ್ಕೊಳ್ರಿ, ಅರ್ಥ ಮಾಡ್ಕೊಂಡು ನೀವು ಸ್ವಲ್ಪ ಅನಲೈಸ್ ಮಾಡಿ, ರೈಟ್? ಸೊ ಹದಿಮೂರನೇ ಕ್ವಶನ್ ನೋಡ್ರಿ. ತರಗತಿಯಲ್ಲಿ ಶಿಸ್ತನ್ನು ಕಾಪಾಡಲು ಶಿಕ್ಷಕರು ಕೈಗೊಳ್ಳಬೇಕಾದ ಕಾರ್ಯ. ನೋಡ್ರಿ, ತರಗತಿಯಲ್ಲಿ ಕಟ್ಟುನಿಟ್ಟಿನ ಸನ್ನಿವೇಶ ನಿರ್ಮಾಣ ಮಾಡುವುದು, ಅಶಿಸ್ತು ಹೊಂದಿದ ವಿದ್ಯಾರ್ಥಿಗಳನ್ನು ದಂಡಿಸುವುದು, ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಆಸಕ್ತಿಗಳಿಗೆ ಅನುಗುಣವಾಗಿ ಕಾರ್ಯಕ್ರಮವನ್ನು ಕೈಗೊಳ್ಳುವುದು. ನೋಡಿ, ಸ್ವಲ್ಪ ಪಾಸಿಟಿವ್ ಅನ್ಸ್ತದೆ. ತರಗತಿಯಿಂದ ಹೊರ ಹಾಕುವುದು. ಇದರಲ್ಲಿ ನಿಮ್ಗೆ ಪಾಸಿಟಿವ್ ಯಾವ್ದು ಅನ್ಸುತ್ತದ್ರಿ? ಏನು ಶಿಸ್ತು ಕಾಪಾಡ್ಬೇಕು ಅಂದ್ರೆ ಸಿ, ಆಪ್ಷನ್ ಸಿ ಅನ್ಸುತ್ತೆ, ರೈಟ್? ಅವರ ಆ ಆಸಕ್ತಿಗೆ ಅನುಗುಣವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದು, right? So option C is the answer. Next ನೋಡ್ತಾ ಬರ್ರಿ, ಹದಿನಾಲ್ಕನೇ ಕ್ವಶನ್. ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತ ಯಾರಿಗೆ ಕರೀತಾರೆ ಅಂದ್ರೆ ಆಪ್ಷನ್ ಡಿ ಥಾರ್ನ್ಡೈಕ್ ಅಂತ. ಥಾರ್ನ್ಡೈಕ್ ಅನ್ನೋರ್ಗೆ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತ ಕರೀತಾರೆ, ರೈಟಾ? ಇನ್ನು ಹದಿನೈದನೇ ಕ್ವಶನ್ ನೋಡ್ತಾ ಬಂದಾಗ ಮನೋವಿಶ್ಲೇಷಣಾವಾದದ ಪಿತಾಮಹ ಯಾರು ಅಂತಂದ್ರೆ ಆಪ್ಷನ್ ಎ ಅಂತ ನೋಡ್ತೀವಿ, ಸಿಗ್ಮಂಡ್ ಫ್ರಾಯ್ಡ್. ಸಿಗ್ಮಂಡ್ ಫ್ರಾಯ್ಡ್ ಅಂತ ನೋಡ್ತಾ ಬರ್ತೀವಿ, ರೈಟ್? ಸೊ ಇದು ಹದಿನೈದೇ ಕ್ವಶನ್. ನೆಕ್ಸ್ಟ್ ನೋಡ್ರಿ, ಇನ್ನು ಹದಿನಾಲ್ಕನೇ ಕ್ವಶನ್ ಬರುತ್ತೆ, ದೇಹಶಾಸ್ತ್ರ ಮತ್ತು ಮನಃಶಾಸ್ತ್ರಕ್ಕೂ ನಡುವಿನ ಅಂತರ ಅಂತ ಬರುತ್ತೆ, ರೈಟಾ? ದೇಹಶಾಸ್ತ್ರ ಮತ್ತು ಮನಃಶಾಸ್ತ್ರಕ್ಕೂ ನಡುವಿನ ಅಂತರವನ್ನ ಸಮೀಪಕ್ಕೆ ತಂದವರು. So option B William Wundt, option B William Wundt, ರೈಟಾ? ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಹದಿನೇಳನೇ ಕ್ವಶನ್. ಜೀವಿ ಹುಟ್ಟಿನಿಂದ ಸಾಯುವವರೆಗೆ ಉಂಟಾಗುವ ಬೆಳವಣಿಗೆ ಮತ್ತು ವಿಕಾಸ ಮಾಡುವ ಅಧ್ಯಯನಕ್ಕೆ ಏನಂತ ಕರಿತೀವಿ? ಆಪ್ಷನ್ ಸಿ ರೀ, ವಿಕಾಸ ಮನೋವಿಜ್ಞಾನ, ರೈಟ್? ವಿಕಾಸ ಮನೋವಿಜ್ಞಾನ ಅಂತ ಕರಿತೀವಿ, ಆಪ್ಷನ್ ಸಿ. ನೆಕ್ಸ್ಟ್ ನೋಡ್ರಿ, ಹದಿ ಹದಿನೆಂಟನೇ ಕ್ವಶನ್. ವಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನದರ ಅಧ್ಯಯನವಾಗಿದೆ ಅಂತ ನೋಡ್ತೀವಿ. ಸೊ ವಾಟ್ಸನ್ ಅವ್ರ ಪ್ರಕಾರ ಮನೋವಿಜ್ಞಾನ ಅಂದ್ರೆ ಏನು? So option C sir, option C ವರ್ತನೆ. ಸಿ ಆಕ್ಚುಲಿ ಇದರ ಆನ್ಸರ್ ಬಿಫೋರ್ ನೋಡಿದೀವಿ ಆತ್ಮ ಅಂತ, ಬಟ್ ವಾಟ್ಸನ್ ಅನ್ನೋ ಸೈಂಟಿಸ್ಟ್ ಪ್ರಕಾರ, ವಾಟ್ಸನ್ ಅನ್ನೋ ಮನೋಶಾಸ್ತ್ರಜ್ಞರ ಪ್ರಕಾರ ವರ್ತನೆ ಅಂತ ಆನ್ಸರ್ ಇದೆ, ರೈಟಾ? ಓಕೆ, ನೆಕ್ಸ್ಟ್ ನೋಡ್ರಿ, ಹತ್ತೊಂಬತ್ತನೇ question, origin of species, origin of species ಈ ವಿಷಯಕ್ಕೆ ಸಂಬಂಧಿಸಿದೆ. ಆಪ್ಷನ್ ಬಿ ಜೀವ ವಿಕಾಸ, ಜೀವ ವಿಕಾಸ. ನೆಕ್ಸ್ಟ್ ಇಪ್ಪತ್ತನೇ ಕ್ವಶನ್ ನೋಡ್ರಿ, ಮಗು ಆಟ ಆಡುವಾಗ ಅವನ ವರ್ತನೆಯನ್ನು ಅಧ್ಯಯನ ಮಾಡುವುದು. ಸೊ ಇದನ್ನ ನಾವು ಏನಂತ ಕರಿತೀವಿ ಅಂದ್ರೆ ಸ್ವಾಭಾವಿಕ ಅವಲೋಕನ ಅಂತ ಕರಿತೀವಿ. ಆಪ್ಷನ್ ಎ ಸ್ವಾಭಾವಿಕ ಅವಲೋಕನ ಅಂತ ಕರಿತೀವಿ.
ನೆಕ್ಸ್ಟ್ ನೋಡ್ರಿ, ಇಪ್ಪತ್ತೊಂದನೇ ಕ್ವಶನ್, ಅಂತರವಲೋಕನ ಪದ್ಧತಿಯನ್ನ ಬಳಕೆಗೆ ತಂದವರು. ಅಂತರವಲೋಕನ ಪದ್ಧತಿಯನ್ನ ಬಳಕೆಗೆ ತಂದವರು ನಿಮ್ಮ ಆಪ್ಷನ್ ಎ ರೀ, Edward Brad Titchener. Edward Brad Titchener ಅಂತಕ್ಕಂಥವ್ರು ಈ ಒಂದು ಪದ್ಧತಿಯನ್ನ ಬಳಕೆಗೆ ತರ್ತಾರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಎಲ್ಲಾ ಮನೋವಿಜ್ಞಾನ ಅಧ್ಯಯನಗಳ ತಳಹದಿ ಎಂದರೆ, ಎಲ್ಲಾ ಮನೋವಿಜ್ಞಾನಗಳ ಅಧ್ಯಯನಗಳ ತಳಹದಿ ಅಂತಂದ್ರೆ ಇದ್ಯಾವ್ದು ಆನ್ಸರ್ ಆಗುತ್ತೆ ಅಂದ್ರೆ ನಿಮ್ಮ ಅಂತರವಲೋಕನ ಪದ್ಧತಿ. Option D is the answer, ಅಂತರವಲೋಕನ ಪದ್ಧತಿ. ಸೊ ಇದು ಏನು ಅಂತ ಮುಂದೆ ಬರುತ್ತೆ ಕ್ವಶನ್ಸ್, ಎಲ್ಲದರ ಮೇಲೂ ಕ್ವಶನ್ಸ್ ಇದಾವೆ. ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಸಾಲ್ವ್ ಮಾಡ್ತಾ ಹೋಗೋಣ. ಸೀರೀಸ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ಎಲ್ಲ ಕ್ವಶನ್ ಸಾಲ್ವ್ ಮಾಡೋಣ. ಓಕೆ, ಸೊ ಇಪ್ಪತ್ತ್ ಮೂರನೇ ಕ್ವಶನ್ ನೋಡ್ರಿ, ನಡವಳಿಕೆ ವಿಜ್ಞಾನ ಎನಿಸಿಕೊಂಡಿರುವುದು. ನಡವಳಿಕೆ ವಿಜ್ಞಾನ ಅಂತಂದ್ರೆ ಮನಃಶಾಸ್ತ್ರ, ಮನಃಶಾಸ್ತ್ರ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ, ವ್ಯಕ್ತಿಯ ಅಧ್ಯಯನದ ಪಿತಾಮಹ. ವ್ಯಕ್ತಿಯ ಅಧ್ಯಯನ ಪಿತಾಮಹ ಯಾರು ಅಂತ ನೋಡಿದ್ರೆ E B Titchener, E B Titchener. Okay, so ನೋಡ್ರಿ, ಇಪ್ಪತ್ತೈದನೇ ಕ್ವಶನ್, ಒಬ್ಬ ವಿದ್ಯಾರ್ಥಿ ಸತತವಾಗಿ ತಡವಾಗಿ ಬರುತ್ತಿದ್ದಾನೆ. ನೋಡ್ರಿ, ಒಂಥರ ಕೇಸ್ ಸ್ಟಡೀಸ್. ಈ ಟೈಮಲ್ಲಿ ನೀವು ಪಾಸಿಟಿವ್ ಆನ್ಸರ್ಸ್ ಹುಡುಕ್ಬೇಕು. ತಡವಾಗಿ ಬರುತ್ತಿದ್ದಾನೆ, ಈ ಸಮಸ್ಯೆಯನ್ನು ಹೋಗಲಾಡಿಸಲು ಯಾವ ವಿಧಾನದ ಮುಖಾಂತರ ಪರಿಹಾರ ಮಾಡಬಹುದು ಅಂತ ಕೇಳಿದ್ದಾರೆ. ಯಾವ ವಿಧಾನದ ಮೂಲಕ ಅದನ್ನ ಪರಿಹಾರ ಮಾಡಬಹುದು? ಸೊ ಆಪ್ಷನ್ ಬಿ ವ್ಯಕ್ತಿಗತ ಅಧ್ಯಯನ, ವ್ಯಕ್ತಿಗತ ಅಧ್ಯಯನದ ಮೂಲಕ ಪರಿಹಾರ ಮಾಡಬಹುದು. ಓಕೆ, ಸೊ ಇಪ್ಪತ್ತಾರನೇ ನೋಡ್ರಿ, ಮನೋವಿಜ್ಞಾನದಲ್ಲಿ ಪ್ರಥಮ ಪ್ರಯೋಗ ಮಾಡಿದವರು. ಮನೋವಿಜ್ಞಾನದಲ್ಲಿ ಪ್ರಥಮ ಪ್ರಯೋಗ ಮಾಡಿದವರು ಯಾರು ಅಂತ ಕ್ವಶನ್ ಇದೆ. ನಿಮ್ಮ ಆನ್ಸರು will Helm ಉಂಟ್ ಅಂತ. Will Helm ಉಂಟ್ ಅನ್ನೋರು ಪ್ರಥಮ ಪ್ರಯೋಗವನ್ನ ಮಾಡ್ತಾರೆ. ಓಕೆ, ಸೊ ನೆಕ್ಸ್ಟ್ ನೋಡ್ತಾ ಬರ್ರಿ, ಇಪ್ಪತ್ತೇಳನೇ ಕ್ವಶನ್, ಮನೋವಿಜ್ಞಾನದ ಈ ಕೆಳಗಿನ ಶಾಖೆ ಮಾನಸಿಕ ತೊಂದರೆಗಳ ಕಾರಣಗಳನ್ನ ಪತ್ತೆ ಹಚ್ಚುವ ಬಗ್ಗೆ ಚರ್ಚಿಸುತ್ತದೆ. ಇದ್ಯಾವ ಶಾಖೆ ಅಂತಂದ್ರೆ ಚಿಕಿತ್ಸಾ ಮನೋವಿಜ್ಞಾನ, ಚಿಕಿತ್ಸಾ ಮನೋವಿಜ್ಞಾನ ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಗೆಸ್ಟಲಿನ್ ಗೆಸ್ಟಲಿನ್ ವಿಧಾನ ಯಾವುದು ಅಂತ ಕೇಳಿದರೆ ಸೊ ಆಪ್ಷನ್ ಬಿ ಆಗುತ್ತೆ ನಿಮ್ಮ ವರ್ತನೆಯ ವೀಕ್ಷಣೆ, ವರ್ತನೆಯ ವೀಕ್ಷಣೆಗೆ ಸಂಬಂಧಿಸಿದ ವಿಧಾನ ಆಗಿದೆ. ಓಕೆ, ಸೊ ನೆಕ್ಸ್ಟ್ ನೋಡ್ರಿ, ನಿಮ್ಮ ಟ್ವೆಂಟಿ ನೈನ್ ಕ್ವಶನ್, ವ್ಯಕ್ತಿಯು ತನ್ನ ಅಂತರ್ಗತ ವರ್ತನೆಗಳನ್ನ ತಾನೇ ಅಧ್ಯಯನ ಮಾಡುವ ವಿಧಾನಕ್ಕೆ ಏನಂತ ಕರೀತಾರೆ? ಸೊ ಆಪ್ಷನ್ ಎ ಅಂತರವಲೋಕನ. ಸೊ ಇದ್ರ ಮೇಲೆ ಕ್ವಶನ್ಸ್ ಆಲ್ರೆಡಿ ಬಿಫೋರ್ ನೋಡಿದೀವಿ. ಓಕೆ, ಅಂತರ್ಗತ ವರ್ತನೆಗಳನ್ನ ಅಧ್ಯಯನ ಮಾಡುವ ವಿಧಾನಕ್ಕೆ ಏನಂತ ಕರಿತೀವಿ? ಅಂತರವಲೋಕನ ವಿಧಾನ. ನೋಡ್ರಿ, ಆತ್ಮ ವಿಧಾನ, ಅವಲೋಕನ ವಿಧಾನ, ವರ್ತನೆ ವೀಕ್ಷಣೆ ಎಲ್ಲ ಕೊಟ್ಟಿದ್ದಾರೆ, ಕನ್ಫ್ಯೂಸ್ ಆಗ್ಬಾರ್ದು. ಓಕೆ, ಸೊ ನೆಕ್ಸ್ಟ್ ನೋಡ್ರಿ, ಥರ್ಟಿ ಕ್ವಶನ್, will Helm ವುಂಟ್ಸ್ ಎಷ್ಟರಲ್ಲಿ ಮನೋವೈಜ್ಞಾನಿಕ ಪ್ರಯೋಗಶಾಲೆಯನ್ನ ತೆರೆದರು? ನಿಮ್ಮ ಆಪ್ಷನ್ ಬಿ ಹದಿನೆಂಟು ನೂರ ಎಪ್ಪತ್ತೊಂಬತ್ತರಲ್ಲಿ ಆ ಒಂದು ಪ್ರಯೋಗಾಲಯನ ತೆರೀತಾರೆ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮೂವತ್ತೊಂದನೇದು, ತರಗತಿಯಲ್ಲಿ ವ್ಯಕ್ತಿಯ ಅಧ್ಯಯನ ಎಂಬುದರಲ್ಲಿ ವ್ಯಕ್ತಿ ಎಂದರೆ ಯಾರು? ಸೊ ತರಗತಿಯಲ್ಲಿ ವ್ಯಕ್ತಿಯ ಅಧ್ಯಯನ ಯಾರು ಅಧ್ಯಯನ ಮಾಡ್ಬೇಕು? ಅಫ್ಕೋರ್ಸ್ ವಿದ್ಯಾರ್ಥಿ ಅಧ್ಯಯನ ಮಾಡಬೇಕು. ಆಪ್ಷನ್ ಸಿ ವಿದ್ಯಾರ್ಥಿ. ಓಕೆ, ಸೊ ನೆಕ್ಸ್ಟ್ ತರ್ಟಿ ಟೂ ನೋಡ್ರಿ, ತಾರುಣ್ಯ ಅವಧಿಯಲ್ಲಿ ಮನೋಧಾರಣೆಯಲ್ಲಾಗುವ ಬದಲಾವಣೆಯನ್ನ ಅಧ್ಯಯನ ಮಾಡಲು ಅನುಸರಿಸುವ ವಿಧಾನ ಯಾವುದು? ಸೊ ಆಪ್ಷನ್ ಸಿ ಬರ್ತದೆ ನಿಮ್ದು, ಪರಾಕೃತಿಕ ವಿಧಾನ, ಪರಾಕೃತಿಕ ವಿಧಾನ ಅಂತ ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ನೋಡ್ರಿ, ಮೂವತ್ತ್ ಮೂರನೇ ಕ್ವಶನ್, ವ್ಯಕ್ತಿಯೊಬ್ಬ ಮಾನಸಿಕ ಖಿನ್ನತೆಯಿಂದ ಬಳಲುತ್ತಿದ್ದಾರೆ, ಅದನ್ನು ಸರಿಪಡಿಸಲು ಉಪಯೋಗಿಸುವ ಮನೋಚಿಕಿತ್ಸಾ ವಿಧಾನ ಯಾವುದು ಅಂತ ಕೇಳಿದ್ದಾರೆ, ರೈಟಾ? ಸೊ ಇದು ಆನ್ಸರ್ ಏನಾಗುತ್ತೆ ನೋಡ್ತಾ ಹೋಗ್ರಿ. ನಿಮ್ಮ ಆನ್ಸರ್ ಸಿ ಆಗುತ್ತೆ, ಮನೋವಿಶ್ಲೇಷಣೆ. ಸೊ ಹೆಸರಲ್ಲೇ ಇದೆ, ಮನೋ ವಿಶ್ಲೇಷಣೆ ಆನ್ಸರ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ನೋಡ್ತಾ ಬರ್ರಿ, ನಿಮ್ಮ ಮೂವತ್ತ್ ನಾಲ್ಕನೇ ಪ್ರಶ್ನೆ, ಮಾನವನ ಅಗತ್ಯತೆಗಳ ಸೋಪಾನವನ್ನ ಸೂಚಿಸಿದ ವ್ಯಕ್ತಿ. ಇದು ನಿಮ್ಮ option A Abraham Maslow, Abraham Maslow ಅಂತಕ್ಕಂಥವ್ರು. ಓಕೆ, ಸೊ ನೆಕ್ಸ್ಟ್ ನೋಡ್ರಿ, ಮೂವತ್ತೈದನೇ ಕ್ವಶನ್, ಪ್ರಾಯೋಗಿಕ ಮನೋವಿಜ್ಞಾನದ ಪಿತಾಮಹ ಯಾರು? ಪ್ರಾಯೋಗಿಕ ಮನೋವಿಜ್ಞಾನದ ವಿಧಾನದ ಪಿತಾಮಹ, ರೈಟಾ? ಸೊ ಈ ಒಂದು ಕ್ವಶನ್ಗೆ ನೀವು ಕಮೆಂಟ್ ಅಲ್ಲಿ ಆನ್ಸರ್ ಟ್ರೈ ಮಾಡಿ, ಕಮೆಂಟ್ ಅಲ್ಲಿ ಆನ್ಸರ್ ತಿಳಿಸಿ ಟ್ರೈ ಮಾಡಿ. Question number thirty five. Okay, so next ನೋಡಿ, ಓಕೆ, ಮೂವತ್ತಾರನೇ ಕ್ವಶನ್ ನೋಡ್ರಿ, ಮೊದಲು ಮನೋವಿಜ್ಞಾನದ ಪ್ರಯೋಗಾಲಯವನ್ನ ಎಲ್ಲಿ ಸ್ಥಾಪಿಸಲಾಯಿತು? ಎಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅಂದ್ರೆ ಆಪ್ಷನ್ ಡಿ ಲಿಪ್ಜಿಗ್, ಲಿಪ್ಜಿಗ್ ಅಂತಕ್ಕಂಥ ಸ್ಥಳದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ನೋಡ್ರಿ, ಮೂವತ್ತೇಳನೇ ಕ್ವಶನ್, ಕೆಳಕಂಡ ಯಾವುದು ವ್ಯಕ್ತಿನಿಷ್ಠ ಪ್ರಧಾನವಾದದ್ದಾಗಿದೆ? ಓಕೆ, ಇದು ಯಾವ ವಿಧಾನ ಒಂದು ವ್ಯಕ್ತಿನಿಷ್ಠ ಪ್ರಧಾನವಾಗಿದೆ ಅಂತ ನೋಡ್ತಾ ಹೋದ್ರೆ ನಿಮ್ಮ ಆಪ್ಷನ್ ಇರುತ್ತೆ ಅಂತರ್ವೀಕ್ಷಣೆ, ಆಪ್ಷನ್ ಡಿ ಅಂತರ್ವೀಕ್ಷಣೆ. ಓಕೆ, ನೆಕ್ಸ್ಟ್ ರಚನಾವಾದದ ಪಿತಾಮಹ ಯಾರೆಂದರೆ, ರಚನಾವಾದದ ಪಿತಾಮಹ ಅಂತ ಯಾರಿಗೆ ಕರೀತಾರೆ ಅಂದ್ರೆ ನಿಮ್ಮ ಜೆ ಬಿ ವಾಟ್ಸನ್ ಅವ್ರಿಗೆ ಕರೀತಾರೆ, ಜೆ ಬಿ ವಾಟ್ಸನ್. ನೆಕ್ಸ್ಟ್ ನೋಡ್ರಿ, ಥರ್ಟಿ ನೈನ್, ಮೂವತ್ತೊಂಬತ್ತನೇ ಪ್ರಶ್ನೆ ಆನ್ಸರ್ ನೋಡ್ತಾ ಬರ್ರಿ. ನೈದಾನಿಕ ವಿಧಾನ ಎಂದು ಕರೆಯಲ್ಪಡುವ ವಿಧಾನ, ನೈದಾನಿಕ ವಿಧಾನ ಅಂತ ವ್ಯಕ್ತಿಯ ಅಧ್ಯಯನಕ್ಕೆ ಕರೀತಾರೆ, ವ್ಯಕ್ತಿಯ ಅಧ್ಯಯನಕ್ಕೆ ನೈದಾನಿಕ ವಿಧಾನ ಅಂತಲೂ ಕರೀತಾರೆ. ಓಕೆ, ನೆಕ್ಸ್ಟ್ ಬರ್ರಿ ಫೋರ್ಟಿ ಕ್ವಶನ್, ನಲವತ್ತನೇ ಕ್ವಶನ್, ಶಿಕ್ಷಕರು ಒಬ್ಬ ವಿದ್ಯಾರ್ಥಿಯ ವರ್ತನೆಯನ್ನ ಮೈದಾನದಲ್ಲಿ ಅವನ ಕೂಡಿ ಆಟವಾಡಿ ಅಧ್ಯಯಿಸುವುದು ಯಾವ ಅವಲೋಕನ ವಿಧಾನವಾಗಿದೆ? ಸೊ ಸ್ಟೂಡೆಂಟ್ ಸಾರಿ ಶಿಕ್ಷಕರು ಸ್ಟೂಡೆಂಟ್ ಜೊತೆ ಆಟ ಆಡ್ಕೊಂತು ಸ್ಟಡಿ ಮಾಡ್ತಾರೆ, ಹುಡುಗರ ಹಾವಭಾವವನ್ನು ಸ್ಟಡಿ ಮಾಡ್ತಾರೆ. ಅದು ಯಾವ ವಿಧಾನ ಅಂತಂದ್ರೆ ಆಪ್ಷನ್ ಸಿ ಅದರಿ ಪಾಲ್ಗೊಳ್ಳುವ ಅವಲೋಕನ ಅಂತ ಕರಿತೀವಿ, ಪಾಲ್ಗೊಳ್ಳುವ ಅವಲೋಕನ ಅಂತ ಕರಿತೀವಿ. ಎಸ್, ಸೊ ನೆಕ್ಸ್ಟ್ ನೋಡ್ರಿ, ನಲವತ್ತೊಂದನೇ ಕ್ವಶನ್, ಮಕ್ಕಳು ಪ್ರಾಣಿಗಳು ಮತ್ತು ಪಕ್ಷಿಗಳಿಗೆ ಸಂಬಂಧಪಟ್ಟ ಅಧ್ಯಯನಗಳಲ್ಲಿ ಈ ಕೆಳಗಂಡ ವಿಧಾನಗಳನ್ನ ವ್ಯಾಪಕವಾಗಿ ಬಳಸಲಾಗುವುದು. ಸೊ ನಿಮ್ಮ ಆಪ್ಷನ್ ಸಿ ಸ್ವಾಭಾವಿಕ ಅವಲೋಕನ, ಆಪ್ಷನ್ ಸಿ ಸ್ವಾಭಾವಿಕ ಅವಲೋಕವನ್ನ ಬಳಸ್ತೀವಿ. ಓಕೆ, ತಂದೆ ತಾಯಿಗಳು ಮಗುವಿನ ಬಗ್ಗೆ ತೋರಿಸುವ ಕಾಳಜಿ ಇದ್ಯಾವುದು ಅಂತಂದ್ರೆ ಆಪ್ಷನ್ ಡಿ ಇರ್ತದ್ರಿ, ಸಂಬಂಧಿ ಪ್ರೇರಣೆ, ಸಂಬಂಧಿ ಪ್ರೇರಣೆ ಅಂತ ಕರಿತೀವಿ, ರೈಟಾ?
ನೆಕ್ಸ್ಟ್ ನೋಡ್ರಿ, ನಲ್ವತ್ ಮೂರನೇ ಕ್ವಶನ್, ಮಾಸ್ಲೋ ವರ್ಗೀಕರಿಸಿದ ಅಭಿಪ್ರೇರಕಗಳ ಗುಂಪಿನ ಸಂಖ್ಯೆ ಆಪ್ಷನ್ ಬಿ ಐದು. ಓಕೆ, ಆನ್ಸರ್ ಏನಾಗುತ್ತೆ? ಐದು. ಅಭಿಪ್ರೇರಕಗಳ ಗುಂಪಿನ ಸಂಖ್ಯೆ ಐದು ಮಾಸ್ಲೋ ಅವರು ವರ್ಗೀಕರಣ ಮಾಡಿದ್ದಾರೆ. ನೆಕ್ಸ್ಟ್ ನೋಡ್ರಿ, ನಲ್ವತ್ನಾಲ್ಕನೇ ಕ್ವಶನ್, ಮಾನವನ ಅಗತ್ಯತೆಯ ಸೋಪಾನವನ್ನ ಸೂಚಿಸಿದ ವ್ಯಕ್ತಿ ಯಾರು? ಸೊ ಆಪ್ಷನ್ ಎ ರೀ, ಅಬ್ರಹಂ ಮಾಸ್ಲೋ. ಅಬ್ರಹಂ ಮಾಸ್ಲೋ ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟ್ ನೋಡ್ರಿ, ಐ ನಲ್ವತ್ತೈದನೇ ಕ್ವಶನ್, ಆತ್ಮವಾಸ್ತವೀಕರಣ. ಆತ್ಮವಾಸ್ತವೀಕರಣವನ್ನ ಉನ್ನತ ಶ್ರೇಣಿಯ ಪ್ರೇರಕ ಆಗಿರುತ್ತೆ. ಓಕೆ, ಆತ್ಮವಾಸ್ತವೀಕರಣ ಅನ್ನೋದು ಉನ್ನತ ಶ್ರೇಣಿಯ ಪ್ರೇರಕ ಆಗಿರುತ್ತೆ, ರೈಟ್? ಸೊ ಎಲ್ಲಾ ಆಪ್ಷನ್ಗಳು ಓದ್ಲಿಕ್ಕಷ್ಟು ಟೈಮ್ ಇರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಆಪ್ಷನ್ಗಳನ್ನ ನೋಡ್ಕೊಳ್ರಿ, ವಿಡಿಯೋ ಪೌಸ್ ಮಾಡಿ ಕ್ವಶನ್ ಅನ್ನ ನೋಡಿ ನೀವು ಆನ್ಸರ್ ಮಾಡ್ಲಿಕ್ಕೂ ಟ್ರೈ ಮಾಡ್ರಿ. ಓಕೆ, ಸೊ ತುಂಬಾ ಪಾರ್ಟ್ಗಳು ಮಾಡೋದ್ರಿಂದ ಆದಷ್ಟು ಬೇಗ ಕ್ವಶನ್ಗಳು ಮೂವ್ ಮಾಡ್ತೀನಿ, ರೈಟ್? ಸೊ ನಲವತ್ತಾರನೇ ಕ್ವಶನ್ ನೋಡ್ರಿ, ಸ್ವಾಭಾವಿಕವಾಗಿ ಸ್ಫೂರ್ತಿಯ ನೆಲೆ ಈ ಕೆಳಗಿನವುಗಳಲ್ಲಿ ಯಾವುದು ಅಂತ ಕೇಳಿದ್ದಾರೆ. ಸ್ವಾಭಾವಿಕವಾಗಿ ಸ್ಫೂರ್ತಿಯ ನೆಲೆ. ಸೊ ಆಪ್ಷನ್ ನೋಡ್ರಿ, ಆಂತರಿಕ ಅಭಿಪ್ರೇರಣೆ ಅಂತ ಬರುತ್ತೆ, ಆಂತರಿಕ ಅಭಿಪ್ರೇರಣೆ. ನೆಕ್ಸ್ಟ್ ನಲವತ್ತೇಳನೇ ಕ್ವಶನ್ ನೋಡ್ರಿ, ವ್ಯಕ್ತಿಯಿಂದ ಆಯ್ಕೆ ಮಾಡಿಕೊಂಡು ಕರೆಯಲ್ಪಡುವ ಅನುಕ್ರಿಯೆಯು ಆಪ್ಷನ್ ಎ ಆಗ್ತದೆ, ಅಭಿಪ್ರೇರಕಕ್ಕೆ ಕಾರ್ಯಾತ್ಮಕವಾಗಿ ಸಂಬಂಧಿಸಿರುತ್ತದೆ, ರೈಟಾ? ಸೊ ವ್ಯಕ್ತಿಯಿಂದ ಆಯ್ಕೆ ಮಾಡಿಕೊಂಡು ಕರೆಯಲ್ಪಡುವ ಅನುಕ್ರಿಯೆಯರು ಅಭಿಪ್ರೇರಕಕ್ಕೆ ಕಾರ್ಯಾತ್ಮಕವಾಗಿ ಸಂಬಂಧಪಟ್ಟಿರುತ್ತದೆ. Option A is the answer. Next ನೋಡ್ರಿ, ನಲವತ್ತೆಂಟನೇ ಕ್ವಶನ್, ಮನೋವಿಜ್ಞಾನ ಪದದ ಉತ್ಪತ್ತಿಯ ಅರ್ಥ. ಮನೋವಿಜ್ಞಾನ ಪದದ ಉತ್ಪತ್ತಿ ಅರ್ಥ ಕ್ವಶನ್ ರಿಪೀಟ್ ಆಗಿದೆ ನೋಡ್ರಿ ಇದು. ಈ ಕ್ವಶನ್ ನೀವು ಆಲ್ರೆಡಿ ಹೇಳಿದೀನಿ, ನೆನಪಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ರೈಟಾ? ಸೊ ನೆಕ್ಸ್ಟ್ ನೋಡ್ರಿ, ನಲವತ್ತೊಂಬತ್ತು, ವಿದ್ಯಾರ್ಥಿಯ ವಿಜ್ಞಾನ ಶಾಸ್ತ್ರಕ್ಕೆ ಸಂಬಂಧಿಸಿದ ಸೈನ್ಸ್ ರಿಪೋರ್ಟ್ ಪತ್ರಿಕೆಯನ್ನು ಓದುವವನು ಅವನಲ್ಲಿ ವರ್ತನಾ ಮಾರ್ಪಾಡನ್ನು ಸೂಚಿಸುವ ಸ್ಪಷ್ಟೀಕರಣ. ಸೊ ವೈಖರಿ, ನೈಪುಣ್ಯ, ಪ್ರಶಂಸೆ, ಅಭಿರುಚಿ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಆಗುತ್ತೆ ಪ್ರಶಂಸೆ. Option B is the answer, right? So fifty, fifty one, so ಇವೆರಡು ಬಿಫೋರ್ ಆಲ್ರೆಡಿ ರಿಪೀಟ್ ಆಗಿದ್ದಾವೆ, ರೈಟ್ ರೀ? ಸೊ ಸೊ ಐವತ್ತು ಕ್ವಶನ್ ಆಯ್ತು, ರೈಟ್? ಸೊ ಇದು ಸೈಕಾಲಜಿಗೆ ಸಂಬಂಧಪಟ್ಟಂಗೆ ಫಿಫ್ಟಿ ಕ್ವಶನ್ಸ್ ಪಾರ್ಟ್ ಎ ಇಂದ ತಗೊಂಡಿದ್ದೀನಿ, ರೈಟಾ? ಸೊ ನಿಮ್ಗೆ ಇದೇ ತರ step by step psychology step by step ಎಲ್ಲಾ ಕ್ವಶನ್ಗಳು ಮಾಡಿಸ್ತಾ ಹೋಗ್ತೀನಿ. ಇಂಪಾರ್ಟೆಂಟ್ ಕ್ವಶನ್ಸ್, ಈ ಕ್ವಶನ್ ಗಳೆಲ್ಲ ನಿಮ್ಮ ಸಿಲೆಬಸ್ ಕವರ್ ಆಗಿರ್ಬೇಕು, ಆ ರೀತಿ ಕ್ವಶನ್ಸ್ ಗಳನ್ನ ಮಾಡ್ತಾ ಹೋಗ್ತೀವಿ, ರೈಟ್? ಸೊ ಇದು ಭಾಗ ಒನ್ ಆಗಿರುತ್ತೆ. ಸೊ ಡೈಲಿ ಒಂದೊಂದು ಪಾರ್ಟ್ ಬಿಡ್ತಾ ಹೋಗ್ತೀನಿ, ಭಾಗ ಒಂದು, ಭಾಗ ಎರಡು, ಈ ಪಾರ್ಟ್ ತರ ಬಿಡ್ತಾ ಹೋಗ್ತೀನಿ. ಇದ್ರ ಜೊತೆಗೆ ನಿಮ್ಗೆ ಒಂದು ಸೈನ್ಸ್ ಕ್ಲಾಸ್ ಕೂಡ ನಾನು ಮಾಡ್ತಾ ಹೋಗ್ತೀನಿ, right? T E T special science students ಇಂದ ಜಾಸ್ತಿ ಆ, ಸ್ವಲ್ಪ ಕ್ವಶನ್ಸ್ ಬರ್ತಿದ್ದಾವೆ. ಆರ್ಟ್ಸ್ ಅವ್ರು ಸ್ವಲ್ಪ ಕಂಫರ್ಟಬಲ್ ಆಗಿದ್ದೀರಿ, ಬಟ್ ಸೈನ್ಸ್ ಇಂದ ಸ್ವಲ್ಪ ಸೈನ್ಸು ಮ್ಯಾಥ್ಸು ಇದು ಸ್ವಲ್ಪ ಕಷ್ಟ ಆಗ್ತದೆ. ಸೊ ಸೈನ್ಸ್ ಕೂಡ ನಾನು ಕ್ಲಾಸಸ್ ಮಾಡ್ಲಿಕ್ಕೆ ಇಂಪಾರ್ಟೆಂಟ್ ಟಾಪಿಕ್ಸ್ ನ ಕವರ್ ಮಾಡ್ಕೊಡ್ತೀನಿ, ರೈಟ್? ಸೊ ಇದೇ ತರ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಆಗಿ ಬರ್ತಾ ಇರ್ಬೇಕು ಅಂದ್ರೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆ ಬೆಲ್ ಬಟನ್ ಪ್ರೆಸ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಅಂಡ್ ನಿಮ್ಮ ಟಿ ಟಿ ಫ್ರೆಂಡ್ಸ್ಗೆ ಖಂಡಿತ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಪಾರ್ಟ್ ಟೂ ಅಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.